ಕೇಂದ್ರ ಸರ್ಕಾರ ಜಾರಿಗೆ ತರಲು ಮುಂದಾಗಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಕೊಡಗು ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿ ವತಿಯಿಂದ ಮಡಿಕೇರಿಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದ ಬಳಿಯಿಂದ ಆರಂಭಗೊಂಡ ಮೆರವಣಿಗೆ ಜನರಲ್ ತಿಮ್ಮಯ್ಯ ವೃತ್ತ, ಮಂಗೇರಿರ ಮುತ್ತಣ್ಣ ವೃತ್ತಕ್ಕಾಗಿ ಸಾಗಿ ಗಾಂಧಿ ಮೈದಾನ ತಲುಪಿತು. ಪ್ರತಿಭಟನಾಕಾರರು ವಕ್ಫ್ ತಿದ್ದುಪಡಿ ಕಾಯ್ದೆ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ರಕ್ಷಣೆ ಬೇಕು ನೂರ್ಕಾಲ, ರಕ್ಷಣೆ ಬೇಕು ನೂರ್ಕಾಲ. ಭಾರತ ಶಾಂತಿಯ ತಾಯ್ನಾಡು, ಭಾರತ ಶಾಂತಿಯ ತಾಯ್ನಾಡು.
ಬಳಿಕ ನಡೆದ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಕಾಂಗ್ರೆಸ್ ಮುಖಂಡ ಲಕ್ಷ್ಮಣ್ ಗೌಡ, ಇಂದಿನ ಪ್ರತಿಭಟನೆಯ ಬಿಸಿ ದೆಹಲಿವರೆಗೂ ತಟ್ಟಬೇಕೆಂದು ಹೇಳಿದರು. ಇದೆಲ್ಲವೂ ಬಿಜೆಪಿಯ ಅಜೆಂಡಾವಾಗಿದ್ದು, ಈ ಕಾಯ್ದೆಗೆ ಸಿದ್ದರಾಮಯ್ಯ ಸರ್ಕಾರ ನೂರಕ್ಕೆ ನೂರರಷ್ಟು ಬೆಂಬಲ ಕೊಡೋದಿಲ್ಲ ಎಂದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ಸೋಲನುಭವಿಸಿದ್ರೂ ಸಹ ಮುಸ್ಲಿಂ ಸಮುದಾಯದ ಪ್ರತಿಯೊಬ್ಬರೂ ನನಗೆ ಮತ ಹಾಕಿದ್ದಾರೆ. ನಿಮ್ಮ ಋಣ ನನ್ನ ಮೇಲಿದೆ ಎಂದ ಲಕ್ಷ್ಮಣ್ ಗೌಡ, ದೇಶದ ಮುಸ್ಲಿಂ, ದಲಿತ, ಹಿಂದುಳಿದ ವರ್ಗದವರನ್ನು ಎಂದಿಗೂ ದ್ವೇಷಿಸಬೇಡಿ. ನಮ್ಮಂತೆ ಅವರಿಗೂ ಹಕ್ಕುಗಳಿವೆ. ಅವರನ್ನು ಮುಂಚೂಣಿಗೆ ತರುವ ಕೆಲಸವಾಗಬೇಕೆಂದು ಹೇಳಿದರು. ಈ ಹೋರಾಟ ಆರಂಭವಷ್ಟೇ, ಇಲ್ಲಿಗೆ ನಿಲ್ಲಬಾರದು. ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ಸಭೆ ಮಾಡಿ ಚರ್ಚಿಸಿ ಎಂದು ಸಲಹೆ ನೀಡಿದರು.
ನನಗೆ ಬಹಳ ಸಂತೋಷ ಆಗ್ತದೆ. ಕೆಲವು ಎರಡು ಮೂರು ದಿವಸಗಳಲ್ಲಿ ಇಷ್ಟೊಂದು ಜನ ಸೇರಿದ್ದೀರಿ, ಇಷ್ಟು ದೊಡ್ಡ ಬೃಹತ್ ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡಿದ್ದೀರಿ. ಇದು ಡೆಲ್ಲಿವರೆಗೂ ಮುಟ್ಟಬೇಕು. ನಾನು ನಿನ್ನೆ ನಮ್ಮ ಎಸ್ ಡಿ ಪಿ I ಮುಖಂಡರುಗಳು ಬೆಂಗಳೂರಲ್ಲಿ ಒಂದು ಸಭೆ ಮಾಡಿದ್ರು. ಅದಕ್ಕೆ ನಮ್ಮ ಪಕ್ಷದ ಎಲ್ಲಾ ಎಂ ಎಲ್ ಎಗಳು ಮತ್ತು ಎಂ ಎಲ್ ಸಿಗಳನ್ನು ಕರೆದಿದ್ರು, ನನ್ನೂ ಕರೆದಿದ್ರು, ನಾನು ಹೋಗಿದ್ದೀನಿ. ನಾನು ಅವರಿಗೆ ಮನವಿ ಮಾಡಿಕೊಂಡಿರೋದು ಇಷ್ಟೇನೆ, ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಮೇಲೆ ಒತ್ತಡ ತಗೊಂಬಂದು ಅಸೆಂಬ್ಲಿನಲ್ಲಿ ಈ ವಕ್ಫ್ ಬಿಲ್ ಅನ್ನ ನಾವು ಅನುಷ್ಠಾನ ಮಾಡಲ್ಲ ಅನ್ನುವಂಥ ತೀರ್ಮಾನ ಆಗಬೇಕು. ಈಗಾಗಲೇ ವೆಸ್ಟ್ ಬೆಂಗಾಳು, ತಮಿಳುನಾಡು, ಕರ್ನಾಟಕ ಮೂರು ರಾಜ್ಯಗಳು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ತಂದಿರುವಂತ ವಕ್ಫ್ ಅಮೆಂಡ್ ಬಿಲ್ಲು ಅಮೆಂಡ್ಮೆಂಟ್ ಬಿಲ್ ಅನ್ನು ನಾವು ಅನುಷ್ಠಾನ ಮಾಡಲ್ಲ ಅಂತ.
ಅದನ್ನ ನಮ್ಮ ಸರ್ಕಾರ, ಅದು ಪರ್ಟಿಕ್ಯುಲರ್ ಸಿದ್ದರಾಮಯ್ಯ ಸಾಹೇಬರು ನೂರಕ್ಕೂ ನೂರಷ್ಟು ಮಾಡ್ತಾರೆ. ಅದನ್ನ ಅಸೆಂಬ್ಲಿ ಚರ್ಚೆ ಆಗಿ ತೀರ್ಮಾನ ಆಗಿ ಕ್ಯಾಬಿನೆಟ್ ರೆಸಲ್ಯೂಷನ್ ಆಗುವಂತ ಕೆಲಸವನ್ನು ಮಾಡಿದ್ರೆ, ನಮ್ಮ ಖಾರ್ಗೆ ಅವರು ಹೇಳ್ತಿದ್ರು, ನಮ್ಮ ರಾಜ್ಯದಲ್ಲಿ ನಿಮ್ಮ ವಕ್ಫ್ ಪ್ರಾಪರ್ಟಿಗಳು ಸುಮಾರು ಆರು ಲಕ್ಷದ ಐವತ್ತಾರು ಸಾವಿರದ ಐನೂರ ತೊಂಬತ್ತೈದು ಎಕರೆ ಇದೆ. ಇಡೀ ದೇಶದಲ್ಲಿ ಮೂವತ್ತೆಂಟು ಲಕ್ಷ ಎಕರೆ ಇದೆ. ಇಡೀ ದೇಶದಲ್ಲಿ ನಿಮ್ಮ ಒಬ್ಬರದೇ ಅಲ್ಲ, ಮುಸ್ಲಿಮ್ಸ್ ಮಾತ್ರ ಅಲ್ಲ ಇದು, ಹಿಂದೂಗಳು ಅವರ ರಿಲಿಜಿಯಸ್ ಪ್ರಾಪರ್ಟಿ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂತ ಪ್ರಾಪರ್ಟಿ ಬರೀ ನಾಲ್ಕು ರಾಜ್ಯಗಳಲ್ಲಿ ಹದಿಮೂರು ಲಕ್ಷ ಎಕರೆ ಇದೆ. ಇಡೀ ದೇಶಾದ್ಯಂತ ಸುಮಾರು ಎರಡು ಕೋಟಿ ಎರಡು ಕೋಟಿ ಎಕರೆ ಜಾಗ ದೇವಸ್ಥಾನಗಳ ವ್ಯಾಪ್ತಿನಲ್ಲಿ ಬರ್ತವೆ. ಎಲ್ಲ ಪ್ರಾಪರ್ಟಿನೂ controlled by the respective state governments. Waqf property ಅಂದ್ರೆ ಬರೀ ಮುಸ್ಲಿಮ್ಸ್ ಮುಸ್ಲಿಮ್ಸೇ ಕಂಟ್ರೋಲ್ ಮಾಡುವಂಥದ್ದಲ್ಲ, ಅದಕ್ಕೆ ವಕ್ಫ್ ಬೋರ್ಡ್ ಅಂತ ಇದೆ. ಆ Waqf board is being supervised by respective state governments. ಬಿಜೆಪಿಯವರ ಮನಸ್ಥಿತಿ ಹೆಂಗಿದೆ ಅಂದ್ರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ನಾವು ಈ ಆಕ್ರೋಶವಾಗಿ ಮಾತಾಡುವಂಥದ್ದು ಕಾರಣ, ನಾನು ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ನಿಂತಿದ್ದೆ. ನನಗೆ ನೂರಕ್ಕೂ ನೂರಷ್ಟು ಮುಸ್ಲಿಂ ಸಮುದಾಯದವರು ನನ್ನ ನನ್ನ ಲೋಕಸಭೆ ಚುನಾವಣೆಯಲ್ಲಿ ಓಟ್ ಹಾಕ್ಯವ್ರೆ. ನಿಮ್ಮ ಋಣ ನನ್ನ ಮೇಲಿದೆ. ನಾನು ಸೋತಿದ್ದೀನಿ, ಸೋತಿರ್ಬೋದು, ಆದ್ರೆ ನಿಮ್ಮ ಕೆಲಸ ಮಾಡುವಂಥದ್ದಕ್ಕೆ ನಾನು ಬದ್ಧನಾಗಿದ್ದೇನೆ. ಈ ಬಿಜೆಪಿಯವರು ಸೆಂಟ್ರಲ್ನಲ್ಲಿ ನಿಮ್ಮನ್ನ ಹಿಂಗೆ ಸುಮ್ಮನೆ ಕೂತ್ಕೊಂಡ್ರೆ ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್ ಕನ್ವರ್ಟ್ ಮಾಡಿ ಮುಂದೆ ಒಂದಿನ ದಿವಸ ಅವ್ರು ಏನ್ ಹೇಳ್ತಾರೋ ಅವ್ರು ಏನ್ ಕೊಡ್ತಾರೋ ಅದನ್ನ ತಿಂದ್ಕೊಂಡು ಬಿದ್ದಿರುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡುವಂತ ಒಂದು ಹಿಡನ್ ಅಜೆಂಡಾ.
ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್ ಮಾತನಾಡಿ, ಪ್ರತಾಪ್ ಸಿಂಹ ಹತಾಶರಾಗಿ ಇಲ್ಲಸಲ್ಲದ ಹೇಳಿಕೆ ನೀಡುತ್ತಿದ್ದಾರೆಂದು ವ್ಯಂಗ್ಯವಾಡಿದರು. ಕೇಂದ್ರ ವಕ್ಫ್ ಸಮಿತಿಯಲ್ಲಿ ಇಪ್ಪತ್ತೊಂದು ಸದಸ್ಯರ ಪೈಕಿ ಹದಿಮೂರು ಮಂದಿ ಮುಸ್ಲಿಮೇತರರಿದ್ದಾರೆ. ಸಂಸದರು ಸೇರಿದಂತೆ ಪ್ರತಿಷ್ಠಿತ ವ್ಯಕ್ತಿಗಳಿದ್ದಾರೆ. ಅವರೊಂದಿಗೆ ನಮ್ಮನ್ನು ಸದಸ್ಯರನ್ನಾಗಿ ಮಾಡಿದ್ರೆ ನಮ್ಮ ತೀರ್ಮಾನಗಳು ಜಾರಿಯಾಗುತ್ತಾ ಎಂದು ಪ್ರಶ್ನಿಸಿದ ಅಮೀನ್ ಮೊಹಿಸಿನ್, ಮುಸ್ಲಿಂ ಸಮಾಜ ಇನ್ನೂ ಜಾಗೃತವಾಗಿಲ್ಲ, ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪಿಸಬೇಕೆಂದು ಹೇಳಿದರು.
ಪ್ರತಾಪ್ ಸಿಂಹನವರು ಹತಾಶರಾಗಿ ಪರಿಸ್ಥಿತಿ ಏನೋ ಗೊತ್ತಿದೆ. ನಮ್ಮ ಪೊನ್ನಣ್ಣ ಸರ್ನ ಒಬ್ಬ ಧ್ವನಿಯಾಗಿದ್ದಾಗ ಮಲಯಾಳಿಗಳು, ಕೇರಳದ ಮಲಯಾಳಿಗಳು ಅವರ ಸುತ್ತಮುತ್ತ ಇದ್ದಾರೆ ಅಂತ ಹೇಳಿ, ಕೇರಳದ ಅಭಿಮಾನದ ಮಲಯಾಳಿ ತನ್ನ ಎಕ್ಕಡದಿಂದ ತನ್ನ ಧ್ವನಿ ಸುರುಳಿನ ಮುಖಾಂತರ ಉತ್ತರ ಕೊಟ್ಟಾಗ ಇವತ್ತು ಹತಾಶರಾಗಿ ಮಾಧ್ಯಮಗಳ ಮೇಲೆ ಮಾತನಾಡ್ತಕ್ಕಂಥದ್ದು ಪ್ರವೃತ್ತಿಗೆ ಬಂತು. ಬಿಜೆಪಿಯಲ್ಲಿ ಸೌದೋಗಿರ್ತಕ್ಕಂತಹ ಒಂದು.
ಎಕ್ಕಡವನ್ನು ಹಾಕುವಂತಹ ಒಂದು ಅವಸ್ಥೆಯನ್ನ ಕಳ್ಕೊಂಡು ತನ್ನ ರಾಜಕೀಯದ ಶವಪೆಟ್ಟಿಗೆಯ ಕೊನೆ ಮೊಳೆಯನ್ನ ಒಡಿಸ್ಕೊಂಡ ನಂತರವೂ ಕೂಡ ಒಂದು ಹತಾಶ ಪರಿಸ್ಥಿತಿಯಲ್ಲಿ ಇವತ್ತು ಬಂದು ಮಾತನಾಡ್ತಾರೆ ಅಂತ ಹೇಳಿದ್ರೆ ಇವರು ನಮ್ಮನ್ನ ಏನು ತಿಳ್ಕೊಂಡಿದ್ದಾರೆ ಸ್ನೇಹಿತರೆ? ಇವತ್ತು ಒಂದಂತ ತಿಳ್ಕೊಳ್ಳಿ, ನಮ್ಮ ಉಲೆಮಗಳು ಇವತ್ತು ಈ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ನಾಳೆ ಮಿಂಬರ್ನಲ್ಲಿ ಇವರ ಮಾತುಗಳು, ಹೋರಾಟದ ಧ್ವನಿಗಳೆಲ್ಲ ಆದ್ರೆ ಮಾತನಿಸಿದ್ರೆ ಸಮುದ್ರದ ಅಲೆಗಳು ಕೂಡ ದಿಕ್ಕು ಬದಲಾಯಿಸುತ್ತೆ. ಆ ರೀತಿಯ ಒಂದು ಚಳವಳಿ ನಾಂದಿ ಆಡುತ್ತೆ. ಇದು ಇತಿಹಾಸ ಪುಟವನ್ನು ನೋಡಬೇಕು. ಭಾರತ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ನಮ್ಮ ಉಲೆಮಗಳು ಡೆಲ್ಲಿಯಿಂದ ಅಮೃತ್ಸರ್ವರೆಗೂ ಕೂಡ ಅವರನ್ನ ನೇತಾಕ ಹಾಕಲಾಗಿತ್ತು. ಅಷ್ಟು ಜನರು ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೂಣಿಯಲ್ಲಿದ್ರು. ಇವತ್ತು ಯಾವುದೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಮ್ಮ ಪಾಲುಗಾರಿಕೆ ಇಲ್ಲದೆ ಇವತ್ತು ಹತಾಶ ಪರಿಸ್ಥಿತಿಯಿಂದ ಈ ರೀತಿ ಮಾತನಾಡ್ತಿದ್ದಾರೆ. ಕಾನೂನು ಮಾಡಿದ್ದೀರಿ ನೀವು. ಕಾನೂನನ್ನ ಈ ಸಮಾಜ ಇವತ್ತು ಕಸದ ಬುಟ್ಟಿಗೆ ಅದು ಚೆಲ್ಲಿದೆ. ಈ ಹೋರಾಟದ ಮುಖಾಂತರ ಅದು ಕಸದ ಬುಟ್ಟಿಗೆ ಚೆಲ್ಲಿದೆ. ನಮ್ಮನ್ನ ಇಂತಹ ಕರಾಳ ಕಾನೂನು, ಸಂವಿಧಾನಿಕ ವಿರುದ್ಧವಾಗಿರ್ತಕ್ಕಂಥ ಕಾನೂನನ್ನ ಚಲಾವಣೆ ಮಾಡಿದ್ದೇವೆ ಹೇಳ್ತಕ್ಕಂತಹ ಹುಂಬತನದಿಂದ ನಮ್ಮನ್ನ ಭಯಪಡಿಸಲಿಕ್ಕೆ ಹೋದ್ರೆ ಅದು ನಿಮ್ಮ ತಿರುಳ ಕನಸು ಹೇಳ್ತಕ್ಕಂಥ ನಾನು ಹೇಳಿ ಇಷ್ಟಪಡ್ತೇನೆ. ಇವತ್ತು ಈ ಸಂವಿಧಾನವನ್ನು ರಕ್ಷಣೆ ಮಾಡುವ ಕೈಗಳು ಇಲ್ಲಿದೆ. ವಕ್ಫ್ ಸೊತ್ತು ಇವತ್ತು ಅದನ್ನು ರಕ್ಷಣೆ ಮಾಡತಕ್ಕಂತಹ ಎಲ್ಲೆಗಳು ನಮ್ಮ ಕೈಗಳಾಗಬೇಕು. ವಕ್ಫ್ ಸೊತ್ತನ್ನ ಇವತ್ತು ರಕ್ಷಣೆ ಮಾಡತಕ್ಕಂತಹ ಲಾಂಛನಗಳು ನಮ್ಮ ಮುಖಗಳಾಗಬೇಕು. ವಕ್ಫ್ ಸೊತ್ತನ್ನ ರಕ್ಷಣೆ ಮಾಡತಕ್ಕಂಥ ಇಂಧನ ನಮ್ಮ ರಕ್ತ ಮತ್ತು ನಮ್ಮ ಬೆವರಾಗಬೇಕು. ಆ ಕಾರಣದಿಂದ ಯಾವುದೇ ಒಂದು ದೃಷ್ಟಿಕೋನದಲ್ಲೂ ಕೂಡ ನೀವು ಈ ಕಾಯ್ದೆಯನ್ನ ಜಾರಿ ಮಾಡಿ ಗೆದ್ದಿದ್ದೇವೆ ಅಂತೆಂದು ಕನಸನ್ನ ಕಂಡ್ರೆ ನಿಜಕ್ಕೂ ಕೂಡ ಅದು ನಿಮ್ಮ ಅಸಹಾಯಕ ಪರಿಸ್ಥಿತಿ ಹೇಳ್ತಕ್ಕಂಥ ನಾನು ಬಯಸ್ತೇನೆ.
ಸಮಿತಿಯ ಉಪಾಧ್ಯಕ್ಷ ಕೆಎ ಯಾಕೂಬ್ ಮಾತನಾಡಿ, ವಕ್ಫ್ ಆಸ್ತಿಯು ಪೂರ್ವಜರು, ರಾಜರು, ಬ್ರಿಟಿಷರಿಂದ ದಾನವಾಗಿ ಸಿಕ್ಕಿರುವ ಜಾಗ. ಅದನ್ನು ಸಮುದಾಯದ ಏಳಿಗೆಗಾಗಿ ಬಳಸಲಾಗ್ತಿದೆ. ಬಿಜೆಪಿಯು ಮತಗಳ ಕ್ರೋಢೀಕರಣಕ್ಕಾಗಿ ವಕ್ಫ್ ವಿವಾದ ಸೃಷ್ಟಿಸಿದೆ. ಹಿಂದೂಗಳು ನಮ್ಮೊಂದಿಗೆ ಅನ್ಯೋನ್ಯವಾಗಿದ್ದಾರೆ. ಬಿಜೆಪಿಯು ಪಕ್ಷ ಸಂಘಟನೆಗಾಗಿಯೇ ಇದನ್ನೆಲ್ಲ ಮಾಡ್ತಿದೆ ಎಂದು ದೂರಿದ್ರು. ಮುಸ್ಲಿಂ ಸಮುದಾಯದ ಆಸ್ತಿಯ ಹಕ್ಕಿನ ರಕ್ಷಣೆಗಾಗಿ ನಾವೆಲ್ಲ ಬದ್ಧರಿದ್ದೇವೆಂದು ಹೇಳಿದ್ರು.
ಏನು ನಮ್ಮ ಸ್ವತಂತ್ರ ಪೂರ್ವವಾಗಿ ಈಗಲ್ಲ, ಬ್ರಿಟಿಷರ ಕಾಲದಲ್ಲೂ ರಾಜರ ಕಾಲದಲ್ಲೂ ಮುಸ್ಲಿಮರಿಗೆ ದಾನವಾಗಿಯೂ ರಾಜರು ಕೊಟ್ಟಿದ್ದಾರೆ, ಬ್ರಿಟಿಷರು ಕೊಟ್ಟಿದ್ದಾರೆ, ದಾನಿಗಳು ಕೊಟ್ಟಿದ್ದಾರೆ. ಅಂತಹ ಜಾಗ ಅನ್ ಆ ಸಮಯದಲ್ಲಿ ಜಾಗನ ಒಂದು ಮರದ ಮರದ ಒಂದು ಅಳತೆ ಒಂದು ಮಾಡಿ ಕೊಡ್ತಿದ್ರು. ಯಾರು ಈಗ ಇದನ್ನು ಸರ್ವೆ ಮಾಡಿ ಅಥವಾ ಗೂಗಲ್ ಗೂಗಲ್ ಸರ್ವೆ ಮಾಡಿ ಅಥವಾ ಚೈನಲ್ಲಿ ಸರ್ವೆ ಮಾಡಿ ಕೊಡ್ತಿದ್ದಿಲ್ಲ. ಅದರಲ್ಲಿ ಕೆಲವರು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ದಾರೆ ಬುದ್ಧಿವಂತರು, ಕೆಲವರು ವಿದ್ಯಾಭ್ಯಾಸ ಇಲ್ಲದವರು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿಲ್ಲ. ಆದರೆ ಅದನ್ನು ಮಸೀದಿಯಾಗಿ, ಮದ್ರಸಗಳಾಗಿ, ಈದ್ಗಾ ಆಗಿ, ಕಬ್ರಸ್ಥಾನ ಆಗಿ, ನಮಗೆ ಬೇಕಾದ ಕಾಂಪ್ಲೆಕ್ಸ್ಗಳಾಗಿ ಪರಿವರ್ತನೆ ಮಾಡಿಕೊಂಡು ಸಮುದಾಯದ ಏಳಿಗೆಗೆ ಅದನ್ನು ಉಪಯೋಗಿಸ್ಕೊಂಡು ಅವತ್ತಿಂದ ಇವತ್ತಿನ ಬರ್ತಿದ್ದಾರೆ. ಅದು ಅಲ್ಲದೆ ಸೈ ಆಂಧ್ರದಲ್ಲಿ ಸೈಯದ್ ಅಲಿ ಎಂಬ ಒಂದು ರಾಜ್ಯದಲ್ಲಿ ರಾಜ್ಯದಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಆವತ್ತು ಸುಪ್ರೀಂ ಕೋರ್ಟ್ ಸಹ ಅದು ದೇವರಿಗೆ ಕೊಟ್ಟು ಒಂದು ಸಲ ವಕ್ಫ್ ಮಾಡಿದ ಜಾಗ ಅದು ದೇವರಿಗೆ ಸಂಬಂಧ ಯಾರಿಗೂ ಅದನ್ನು ಮುಟ್ಟಲು ಸಾಧ್ಯ ಇಲ್ಲ ಅಂತ ವಕ್ಫ್ ಬೋರ್ಡ್ ನಿಯಮನೇ ಇದೆ, ವಕ್ಫ್ ಬೋರ್ಡ್ ಜಡ್ಜ್ಮೆಂಟೇ ಇದೆ. ಇದನ್ನೆಲ್ಲ ಗಾಳಿಗೆ ತೂರಿ ಇವರು ರಾಜಕೀಯಕ್ಕೋಸ್ಕರ, ರಾಜಕೀಯ ಅಂತ ಹೇಳಿದ್ರೆ ಅವರಿಗೆ ಒಳ್ಳೆ ಕೆಲಸ ಮಾಡಿ ಜನಗಳಿಗೆ, ಈ ಉದಾಹರಣೆಗೆ ನಾನು ಹೇಳಬೇಕಾಗುತ್ತೆ, ಅವರು ಭಾರತದ ಬಿ ಜೆ ಪಿಯವರು ಕೇಂದ್ರ ಸರ್ಕಾರದನ್ನು ಕೇಂದ್ರಕ್ಕೆ ಹೇಳ್ ಹೇಳಕ್ಕೆ ಇಷ್ಟಪಡ್ತೇನೆ, ಭಾರತ ಸರ್ ಭಾರತ ಸರ್ಕಾರದನ್ನೇ ಉತ್ತಮ ಕೆಲಸ ಮಾಡಿ ಭಾರತದಲ್ಲಿ ಸ್ವತಂತ್ರ ತರುವಾಗ ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲೊಂದು ಸ್ವತಂತ್ರ ತಂದಿದ್ದೀವಿ. ನಾವೆಲ್ಲ ಒಗ್ಗಟ್ಟಿಗೆ ಮೊದಲಿನಿಂದ ಹೇಗೆ ಇದ್ದೀವಿ ಹಾಗೆ ಈಗಲೂ ಹೋಗೋಣ. ನಮಗೂ ನಾವು ಎಮ್ ಎಲ್ ಎ ಕೊಡ್ತೀವಿ, ಎಂ ಪಿ ಕೊಡ್ತೀವಿ, ಜಿಲ್ಲಾ ಪಂಚಾಯತ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ನಾವು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರೆ ನಾವು ಯಾರೂ ಒಂದು ಸೈಡ್ ನಿಲ್ಲಲ್ಲ. ಅವರು ಒಂದು ಸೈಡ್ ಮಾಡಲಿ, ಆಡಳಿತ ಮಾಡೋಕ್ಕೋಸ್ಕರ ಮಾತ್ರ ಹೊರತು ಯಾವ ಹಿಂದೂಗಳು ಇದಕ್ಕೆ ವಿರೋಧ ಇಲ್ಲ. ಎಲ್ಲ ಹಿಂದೂಗಳು ನಮ್ಮ ಜೊತೆಗೆ ಅನ್ಯೋನ್ಯವಾಗಿ ಬಿ ಜೆ ಪಿ ಪಾರ್ಟಿಯವರು ನಮ್ಮ ಜೊತೆ ಇದ್ದಾರೆ. ನಾವೆಲ್ಲರೂ ಇಲ್ಲಿ ಅನ್ಯೋನ್ಯವಾಗಿ ಬಾಳ್ತಿದ್ದೇವೆ. ಅದಕ್ಕೆ ಒಂದು ತಂದು ಹಾಕಿ ಅವರ ಇದು ಸಂಘಟನೆ ಬಿ ಜೆ ಪಿ ಸಂಘಟನೆ ಮಾಡಲಿಕ್ಕೆ ಒಂದು ಈ ವಕ್ಫ್ ಕಾಯ್ದೆ ತಂದರೆ ಹೊರತು ಇದರಿಂದ ಯಾವ ಉದ್ದೇಶನೂ ಹೊರಗೂ ಇಲ್ಲ. ಇದರಿಂದ ನಮ್ಮ ಪೂರ್ವಜರು ತಂದಂತಹ ಒಂದು ಆಸ್ತಿಯ ಹಕ್ಕು, ಅದಕ್ಕೊಂದು ಟ್ರಿಬ್ಯುನಲ್ ಇತ್ತು, ಯಾವುದೇ ತೀರ್ಮಾನ ಮಾಡೋಕ್ಕೂ ಅದು ಟ್ರಿಬ್ಯುನಲ್ ತೀರ್ಮಾನ ಇತ್ತು. ಅದಕ್ಕೆ ಅವರು ಮುಳ್ಳನ್ನು ಹಾಕಿದರೆ ಈ ಥರ ನಮ್ಮ ಎಲ್ಲ ವಕ್ಫ್ ಆಸ್ತಿಯ ಒಂದು ಹಕ್ಕನ್ನು ತಿದ್ದುಪಡಿ ಮಾಡಿ ನಮ್ಮಿಂದ ಕೈ ಚೆಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅದು ತುಂಬ ಖಂಡನೀಯ, ವಿಷಾದನೀಯ. ಅದರಿಂದ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಸಾಂಕೇತಿಕವಾಗಿ ಜಾಥಾ ಮಾಡಿದ್ದೇವೆ. ಇದು ಇನ್ನೂ ಅವರು ವಾಪಸ್ ತೆಗಿಲಿಲ್ಲ, ಇದಕ್ಕೆ ನಮಗೆ ಸಹಕಾರ ನೀಡಲಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ದೊಡ್ಡ ಬೃಹತ್ ಸಮಾವೇಶ, ಲಕ್ಷಾಂತರ ಜನ ಸೇರಿ ನಾವು ಒಂದು ಗಂಡಸು ಹೆಂಗಸರು ಎಲ್ಲ ಸೇರಿ ಒಂದು ಕಡೆ ಸೇರಿ ನಾವು ಪ್ರತಿಭಟನೆ.
ಪ್ರತಿಭಟನೆಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಪಿಎಂ ಲತೀಫ್, ಮಾಧ್ಯಮ ಸಂಚಾಲಕ ಸಿಎಂ ಹಮೀದ್ ಮೌಲವಿ, ಖಜಾಂಚಿ ಮಹಮ್ಮದ್ ಹಾಜಿ ಕುಂಜಿಲ, ಕಾರ್ಯದರ್ಶಿ ಅಬ್ದುಲ್ ಹಫೀಜ್ ಹಾಜಿ, ಉಮರ್ ಫೈಜಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.